ಕನ್ನಡ 5006. ಮುಂದಿನ ತಯಾರಿ ನುಡಿ ಕನ್ನಡ 5007.
ನನ್ನ ಸಂಕೇತ ಸಂಖ್ಯೆ ನುಡಿ ಕನ್ನಡ 5006. ನನ್ನ ಭಾಷಣದ ವಿಷಯ ನನ್ನ ನಾಡು ನನ್ನ ನುಡಿ. ನನ್ನ ಕನ್ನಡ ನಾಡು ಕನ್ನಡ ನುಡಿಯ ಕುರಿತು ಕೆಲವು ಚೆಲುವಿನ ನುಡಿ ಪುಷ್ಪಗಳನ್ನು ಅರ್ಪಿಸಲಿಚ್ಛಿಸುತ್ತೇನೆ. ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ. ಸಿಂಗರದ ಗನಿ ನಿನ್ನ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶ್ರೇಷ್ಠ ನುಡಿಮುತ್ತು. ನನ್ನ ಕನ್ನಡ ನಾಡಿನ ಶ್ರೇಷ್ಠತೆಯನ್ನು ಸಾರುವ, ಮೈ ಮನಗಳನ್ನು ರೋಮಾಂಚನಗೊಳಿಸುವ ದಿನಕರ ದೇಸಾಯಿಯವರ ಈ ಸಾಲುಗಳನ್ನು ತಮ್ಮ ಜ್ಞಾನ ಸಿಂಹಾಸನದ ಮೇಲೆ ಇರಿಸುತ್ತಾ, ಇತಿಹಾಸವನ್ನು ತಿಳಿದವನು ಇತಿಹಾಸವನ್ನು ಸೃಷ್ಟಿಸಲಾರ. ಆದ್ದರಿಂದ ನಮ್ಮ ಕನ್ನಡ ನಾಡು ನುಡಿಯ ಚರಿತ್ರೆಯನ್ನು ಅರಿಯೋಣ. ಆ ಮೂಲಕ ಕನ್ನಡ ನಾಡು ನುಡಿಯ ಕೀರ್ತಿ ಪತಾಕೆಯನ್ನು ಜಗದಗಲ ಮುಗಿಲಗಲ ಹಾರಿಸೋಣ. ಕಾವೇರಿಯಿಂದಂ ಆ ಗೋದಾವರಿವರ ಮಿರ್ದ ನಾಡದ ಕನ್ನಡದೊಳ್ ಎಂದು ಹೇಳುವ ಕವಿರಾಜ ಮಾರ್ಗ ಕಾರಣ ಈ ಕಾವ್ಯ ಸಾಲುಗಳು ಅಂದಿನ ಕನ್ನಡ ನಾಡಿನ ನೀಲ ನಕ್ಷೆಯನ್ನು ಕನ್ನಡಿಗರ ಹೃದಯ ಕುಕ್ಷಿಯ ಭಾವ ಭಿತ್ತಿಯ ಮೇಲೆ ಶಬ್ದಚಿತ್ರ ಬಿಡಿಸಿದೆ. ವಿಸ್ತೀರ್ಣದಲ್ಲಿ ಭಾರತದ 8ನೇ ದೊಡ್ಡ ರಾಜ್ಯವಾದ ಕರ್ನಾಟಕವು ಇಂದು ಭವ್ಯ ಪರಂಪರೆಯನ್ನು ಹೊಂದಿದೆ. ಈ ನಾಡನ್ನು ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರಿನ ಒಡೆಯರು ಮೊದಲಾದ ರಾಜಮನೆತನಗಳು ಆಳಿವೆ. ಇದು ಅನೇಕ ಸಾಮ್ರಾಜ್ಯಗಳ ತವರು ಮನೆಯಾಗಿದೆ. 1956 ನವೆಂಬರ್ 1ರಂದು ವಿಶಾಲ ಕನ್ನಡ ನಾಡು ರಚನೆಯಾಯಿತು. ಆಗ ಮೈಸೂರು ರಾಜ್ಯ ಎಂದು ನಾಮಕರಣವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಕರ್ನಾಟಕ ಎಂದರೆ ಕರ್ಣ ಮನೋಹರ, ಕಿವಿಗೆ ಇಂಪಾದ ಎಂದರ್ಥ. ಕನ್ನಡ ನಾಡು ಇಂದು 1,91,791 ಚದರ ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದೆ. 31 ಜಿಲ್ಲೆಗಳು, 239 ತಾಲೂಕುಗಳು, 745 ಹೋಬಳಿಗಳು, 347 ನಗರ ಪಟ್ಟಣಗಳು ಮತ್ತು 29,483 ಗ್ರಾಮಗಳನ್ನು ಗರ್ಭೀಕರಿಸಿಕೊಂಡಿದೆ. ಇಸಿಲ ಎಂಬ ಕನ್ನಡದ ಮೊದಲ ಪದವು ಝರಿಯಾಗಿ ಜನಿಸಿ ಈ ಮೂಲ ಜುಳು ಜುಳು ನಿನಾದದೊಂದಿಗೆ ಸಾಹಿತ್ಯ ಸೌಂದರ್ಯ ವಾಹಿನಿಯಾಗಿ ಸಾಗಿ ಬಂದಿದೆ. ದೇವ ಭಾಷೆಯಾದ ಸಂಸ್ಕೃತದ ನಲುಗದೆ ಕನ್ನಡ ನುಡಿ ಬೆಳೆದು ಬಂದ ರೀತಿ ಅನನ್ಯ ಅನುಪಮ. ವಿಶ್ವಲಿಪಿಗಳ ರಾಣಿ ಎಂಬ ಹೆಚ್ಚುಗಾರಿಕೆ ಹೊಂದಿದ ಕನ್ನಡವು 450ರ ಹಲ್ಮಿಡಿ ಶಾಸನದಲ್ಲಿ ಲಿಪಿಲತೆ ಕುಡಿಬಿಟ್ಟು ಇಂದು ಮೈಯೆಲ್ಲ ಹೂವಾಗಿ ಗಣಕಗಳಲ್ಲಿ ಮಿಂಚುತ್ತಿದೆ. ಇಂದು 8 ಜ್ಞಾನಪೀಠ ಪ್ರಶಸ್ತಿಗಳ ಕಿರೀಟ ತೊಟ್ಟು ಶಾಸ್ತ್ರೀಯ ಭಾಷಾ ಸ್ಥಾನಮಾನದೊಂದಿಗೆ ಗಣ್ಯ ಮಾನ್ಯ ಭಾಷೆಯಾಗಿದೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಎನ್ನ ನಾಡು ಎನ್ನ ನುಡಿ ಎನ್ನದವರ ಎದೆ ಸುಡುಗಾಡಿಗೆ ಸಮವೆಂಬುದನ್ನು ಮನ ಮನಗಳಿಗೆ ಮನವರಿಕೆ ಮಾಡಬೇಕಾಗಿದೆ. ಕನ್ನಡ ನಾಡು ಪುಣ್ಯ ತೀರ್ಥಕ್ಷೇತ್ರವಾಗಿದೆ. ಕನ್ನಡ ನಾಡಿನ ಪರ್ಯಟನವೇ ತೀರ್ಥಯಾತ್ರೆ. ಶಿವಶರಣ ದಾಸವರಣ್ಯರ ಸಂಸ್ಪರ್ಶದಿಂದ ಪುನೀತವಾಗಿರುವ ಕನ್ನಡದ ಮಣ್ಣೆ ವಿಭೂತಿ, ಕನ್ನಡದ ನೀರೇ ವಿಮಲ ತೀರ್ಥ. ಜೈನರ ಕಾವ್ಯರತಿ, ದಾಸರ ಹಾಡಿನದಿ, ಶರಣರ ವಚನದಿ ನಾಡು ನುಡಿಯ ವೈಭವ ಪ್ರತಿಫಲಿಸುತ್ತದೆ. ಚಿನ್ನದ ಮಣ್ಣಿನ ನನ್ನ ಕನ್ನಡ ನಾಡು ನನ್ನ ಹೆಮ್ಮೆ. ರನ್ನ ಗನ್ನಡಿಯಂತಿರುವ ನನ್ನ ನುಡಿ ಕನ್ನಡ ನನ್ನೆದೆಯ ಗರ್ಭಗುಡಿ. ಕಡಲ ತೆರೆಗಳನ್ನುಟ್ಟು ಬೆಟ್ಟ ಬಯಲು ಸೀಮೆ ತೊಟ್ಟು ಅರಿಲ ಮುಡಿಗಿಟ್ಟು ಮುಗುಳು ನಗೆ ನಸುನಗೆಯ ತಾಯಿ ಕನ್ನಡಾಂಬೆಗೆ ಸಾವಿರದ ಶರಣು. ನನ್ನ ನಾಡು ನುಡಿಯ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ಹೋಗೋಣ ಕರುನಾಡಿನಲ್ಲಿ ಒಂದು ಸುತ್ತು, ತೋರಿಸ್ತೀನಿ ಕನ್ನಡದ ಸಂಪತ್ತು, ಶ್ರೀಗಂಧದ ಗಮ್ಮತ್ತು. ಕಾಯೋಕೆ ಚಾಮುಂಡಿ, ನೋಡೋಕೆ ಜೋಗದ ಗುಂಡಿ, ಭಕ್ತಿಗೆ ಇರುವುದು ಆ ನಮ್ಮ ಕನಕನ ಕಿಂಡಿ. ತ್ಯಾಗಕ್ಕೆ ಶ್ರವಣ ಬೆಳಗೊಳದ ಗೊಮ್ಮಟ, ಚರಿತ್ರೆಗೆ ವಿಜಯಪುರದ ಗುಮ್ಮಟ, ವಿದ್ಯೆಗೆ ಇರುವುದು ಆ ನಮ್ಮ ಶೃಂಗೇರಿಯ ಪೀಠ. ಕೀರ್ತನೆಗೆ ಪುರಂದರ, ಕಾವ್ಯಕ್ಕೆ ಹರಿಹರ, ನಟನೆಗೆ ಆ ನಮ್ಮ ರಾಜಕುಮಾರ. ಮರಳಿಗೆ ತಲಕಾಡು, ಹಸಿರಿಗೆ ಮಲೆನಾಡು, ಶಿಲ್ಪಕ್ಕೆ ಬೇಲೂರು ಹಳೆಬೀಡು, ಕುಣಿಯೋಕೆ ಜಾನಪದ, ಗುಣಗೋಕೆ ರನ್ನನ ಪದ, ಹಾಡೋಕೆ ಇರುವುದು ದಾಸರ ಪದ. ಶೌರ್ಯಕ್ಕೆ ಚೆನ್ನಮ್ಮ, ಹದಿ ಬದಿಗೆ ಹೊನ್ನಮ್ಮ, ಕಾಪಾಡಲು ಇರುವಳು ಆ ನಮ್ಮ ಕಾವೇರಮ್ಮ. ವಚನಕ್ಕೆ ಬಸವೇಶ್ವರ, ಬುದ್ಧಿಗೆ ವಿಶ್ವೇಶ್ವರ, ಸೊಬಗಿಗೆ ಆ ನಮ್ಮ ಮುರುಡೇಶ್ವರ. ಸಾಗರಕ್ಕೆ ಮಂಗಳೂರು, ಮಾಹಿತಿಗೆ ಬೆಂಗಳೂರು, ವೈಭವದ ದಸರಾಕ್ಕೆ ಆ ನಮ್ಮ ಮೈಸೂರು. ಚಿನ್ನದ ನೆಲೆಬೀಡು, ಶಾಂತಿಯ ನೆಲೆನಾಡು, ಹೀಗಿಹುದು ನೋಡು ನನ್ನ ಕರುನಾಡು. ಸರ್ವ ಜನಾಂಗದ ಶಾಂತಿಯ ತೋಟ ಕನ್ನಡ ನುಡಿ, ವಿವೇಕದ ಅನನ್ಯ ವಾರಿಧಿ, ತತ್ವಗಳ ಅನುಪಮ ತವನಿಧಿ ಎಂಬುದನ್ನು ಹೇಳುತ್ತಾ ನನ್ನ ಈ ನುಡಿ ಪುಷ್ಪಗಳನ್ನು ಹಿರಿಯರಿಗೆ ಸಮರ್ಪಿಸುವೆ. ಜೈ ಕನ್ನಡಾಂಬೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಧನ್ಯವಾದಗಳು. ನುಡಿ ಸಂಗೀತ 5007. ಮುಂದಿನ ತಯಾರಿ 5008.
ಅವ್ರು ಸ್ವಲ್ಪ ಬೆಲ್ ಮೇಲೆ ಗಮನ ಇರಲಿ ಅಂತ.
ಸ್ಪರ್ಧಾಳುಗಳು ಗಮನಿಸ್ರಿ, ನಿಮಗ ಟೈಮ್ ಸೀಮಿತ ಇರ್ತತಿ. 4 + 1, 4 ನಿಮಿಷಕ್ಕೆ ನಿಮ್ಮ ಭಾಷಣ ಮುಕ್ತಾಯದ ಹಂತದಲ್ಲಿರ್ಬೇಕು. ಉಳಿದ 1 ನಿಮಿಷದಲ್ಲಿ ನಿಮ್ಮ ಭಾಷಣ ಮುಕ್ತಾಯವಾಗ್ತದೆ. ಈಗ ನುಡಿ ಸಂಕೇತ 5007, ಮುಂದಿನ ತಯಾರಿ 5008.
ನನ್ನ ಸಂಕೇತ ಸಂಖ್ಯೆ 5007. ನನ್ನ ಭಾಷಣದ ವಿಷಯ ಸ್ವಾತಂತ್ರ್ಯದ ಚಳುವಳಿಗೆ ಬೆಳಗಾವಿ ಜಿಲ್ಲೆಯ ಕೊಡುಗೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬೆಳಗಾವಿ ಜಿಲ್ಲೆಯ ಹೋರಾಟಗಾರರ ಕೊಡುಗೆ ಅವಿಸ್ಮರಣೀಯ ಮತ್ತು ಅಜರಾಮರ. ಸ್ವಾತಂತ್ರ್ಯ ಹೋರಾಟವೆಂಬ ಯಜ್ಞ ಕುಂಡದ ಬಲಿಪೀಠಕ್ಕೆ ತಮ್ಮ ಆತ್ಮಗಳನ್ನೇ ಅರ್ಪಿಸಿದ ನೂರಾರು ಜನ ಅಮರರ ಇತಿಹಾಸವನ್ನು ಬೆಳಗಾವಿ ಜಿಲ್ಲೆ ತನ್ನೊಡಲ ಗುಡಿಯೊಳಗೆ ಪೂಜಿಸುತ್ತಿದೆ. ಸ್ವಾತಂತ್ರ್ಯದ ಹಣತೆಗೆ ತಮ್ಮ ರಕ್ತದ ತೈಲವರೆದು ನಂದಾದೀಪಗಳಾದ ಬೆಳಗಾವಿ ಜಿಲ್ಲೆಯ ವೀರ ಕನ್ನಡಿಗರ ಯಶೋಗಾಥೆಗಳು ದಂತಕಥೆಗಳಾಗಿ ಹಾಡಲ್ಪಡುತ್ತಿವೆ. 1836ರಲ್ಲಿ ಬೆಳಗಾವಿಯು ನೂತನ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂತು. 1838ರಲ್ಲಿ ಬೆಳಗಾವಿ ಒಂದು ಆಡಳಿತದ ಕೇಂದ್ರ ಸ್ಥಳ. ಮೊದಲು ವೇಣುಗ್ರಾಮ ಎನ್ನುತ್ತಿದ್ದರು. ಬೆಳಗಾವಿ ಉತ್ತರ ದಿಕ್ಕಿನ ಹೆಬ್ಬಾಗಿಲು ಎಂದೇ ಹೊಂದಿದೆ. ಕಿತ್ತೂರು ಕರ್ನಾಟಕ ಗುರುತಿಸಿಕೊಂಡ ಬೆಳಗಾವಿಗೆ ಸಕ್ಕರೆ ನಾಡಿನ ಅಕ್ಕರೆ ನಾನು ಎಂಬ ಹೆಗ್ಗಳಿಕೆಯು ಬೆಳಗಾವಿಗೆ ಇದೆ. ರಾಷ್ಟ್ರದ ಚಳವಳಿಗೆ ರಾಷ್ಟ್ರದ ಹಲವು ಪ್ರಮುಖ ಪಾತ್ರ ವಹಿಸಿದ ಗಂಡು ಮೆಟ್ಟಿದ ನಾಡು ಬೆಳಗಾವಿ ಕೂಡ ಅಷ್ಟೇ ಪ್ರಮುಖ ಪಾತ್ರವನ್ನು ವಹಿಸಿದೆ. ಹೆತ್ತ ತಾಯಿ ಗರ್ಭದಿಂದ ಹೊರಬಂದು ಭಾರತ ಮಾತೆಯ ಗರ್ಭಗುಡಿಯನ್ನು ಹೊಕ್ಕ ನಮ್ಮ ಬೆಳಗಾವಿಯ ಸಾಹಸ ಸೀಮೆಗಳನ್ನು ನೆನೆಯೋಣ. ಹುಲಿ ಹುಟ್ಟಿತೋ ಕಿತ್ತೂರ ನಾಡಾಗ, ಭಂಟರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಲ ಚಿಟ್ಟಿತ ಮನದಾಗ, ಒಬ್ಬತ್ತು ನದಿದ್ದೋರಾಯನ ಕುಲಕರ್ಣಿ ಕಾಲಾಗ, ಮೈಲಿಗೆಯಲ್ಲಿ ಒಗೇನ ಕಿತ ಬಾಳಣ್ಣ ಬಂಟರಾಯಣ್ಣಗ. ಸ್ವಾತಂತ್ರ್ಯದ ಉದಯ ಸೂರ್ಯನಿಗೂ ಮುಂಚೆ ಮೂಡಣದಲ್ಲಿ ಮೂಡಿದ ಬೆಳಗಾವಿ ಬೆಳ್ಳಿ ಚುಕ್ಕಿ ನಮ್ಮ ಸಂಗೊಳ್ಳಿ ರಾಯಣ್ಣ. ಏ ಶೂರಂತ ಸಂಗೊಳ್ಳಿ ರಾಯ, ಭೂಮಿಗೆ ಬಿದ್ದಂಗ ಸೂರ್ಯನ ಛಾಯ, ನೆತ್ತರ ಕಾವಲಿ ಹರಿಸಿದನೋ ಕಿತ್ತೂರ ನಾಡಾಗ, ಬಹಳ ಬಂಟಸ್ತನದ ಪದವಿ ಇತ್ತು ಅವನ ರಟ್ಟಿ ಒಳಗ. 19ನೇ ಶತಮಾನದಲ್ಲಿ ಸ್ವಾತಂತ್ರ್ಯದ ಜ್ಯೋತಿಯನ್ನು ಬೆಳಗಿದ ನಮ್ಮ ಬೆಳಗಾವಿ ವೀರ ಕನ್ನಡತಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ಸಂಸ್ಥಾನದ ಬಂಟರು ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಸಿದ್ದಪ್ಪ, ಸಿದ್ದ ಬಸಪ್ಪ, ಅವರಾದಿ ವೀರಪ್ಪ ಮತ್ತು ಬಿಚ್ಚುಕತಿ ಚೆನ್ನಬಸಪ್ಪ. ಇವರೆಲ್ಲರೂ ನಮ್ಮ ಬೆಳಗಾವಿ ಜಿಲ್ಲೆಯ ಸ್ವತಂತ್ರ ಹೋರಾಟದ ಕೆಂಡ ದುಂಡೆಗಳು. 1824ರಲ್ಲಿ ಕಂಪನಿ ಸರ್ಕಾರ ಧಾರವಾಡದ ಜಿಲ್ಲಾಧಿಕಾರಿಯಾದ ಜಾನ ತ್ಯಾಕರೆ ಸೈನ್ಯದೊಂದಿಗೆ ಕಿತ್ತೂರು
ಸಂಸ್ಥಾನದ ಮೇಲೆ ದಾಳಿ ಮಾಡುತ್ತಾನೆ. ಘನಘೋರ ಯುದ್ಧದಲ್ಲಿ ವಿಜಯಲಕ್ಷ್ಮಿ ಉಯ್ಯಾಲೆ ಆಡಿದಳು. ಕೊನೆಗೆ ಅಮಟೂರು ಬಾಳಪ್ಪ ತ್ಯಾಗರ ರುಂಡವನ್ನು ಚೆಂಡಾಡಿ ಕಿತ್ತೂರಿನ ಅಗಸಿಗೆ ನೇತು ಹಾಕಿ ಕೇಕೆ ಹಾಕಿದನು. ಭಯಗೊಂಡು ಕಂಪನಿ ಸರ್ಕಾರವು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿದ್ದು ರಣರೋಚಕ ಸಂಗತಿಯಾಗಿದೆ. ಖಾನಾಪುರ್, ಸಂಪಗಾವಿ, ಬೀಡಿ, ನಂದಗಡ್, ರಾಮದುರ್ಗ್ ಹೀಗೆ ಹಲವು ಸ್ಥಾನಗಳಲ್ಲಿ ಸ್ವತಂತ್ರದ ಕಿಚ್ಚು ವ್ಯಾಪಿಸಿ ಧಗಧಗಿಸಿತು. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಕೊನೆಗೆ ತನ್ನ ತಾಯಿಯ ತಮ್ಮ ಲಕ್ಕಪ್ಪನಿಂದ ಮೋಸಕ್ಕೆ ಬಲಿಯಾಗಿ ಕಂಪನಿ ಸರ್ಕಾರದ ವಶನಾಗಿ ಧಾರವಾಡದ ನ್ಯಾಯಾಲಯದಲ್ಲಿ ವಿಚಾರಣೆ ಒಳಪಟ್ಟು ಮುಂದೆ ನ್ಯಾಯಾಧೀಶರಿಂದ ತನಗೆ ತನು ಮನ ಧನಗಳನ್ನು ನೀಡಿದ ನಂದಗಡ ಜನರ ಮುಂದೆ ನನ್ನ ಪ್ರಾಣವನ್ನು ತ್ಯಾಗ ಮಾಡಬೇಕೆಂದು ಕೇಳುತ್ತಾನೆ. ಅದರಂತೆ ರಾಯಣ್ಣನ್ನು ನಂದಗಡಕ್ಕೆ ಒಯ್ದು 1831 ಜನವರಿ 26ರಂದು ಗಲ್ಲಿಗೇರಿಸಲಾಯಿತು. ಈ ಮೂಲಕ ಕಿತ್ತೂರು ನಾಡಿನ ಹೋರಾಟದ ಸೂರ್ಯ ಅಸ್ತಂಗತನಾದನು. ದತ್ತು ಮಕ್ಕಳಿಗೆ ಉತ್ತರಾಧಿಕಾರಿ ಹಕ್ಕಿಲ್ಲ ಎಂಬ ನೀತಿಯ ವಿರುದ್ಧ ಹೋರಾಟ ಮಾಡಿದ ಭಾರತದ ಮೊದಲ ಬಂಡಾಯದ ಬಾವುಟ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಇವರು ನಮ್ಮ ಬೆಳಗಾವಿ ಜಿಲ್ಲೆಯ ವೀರ ವನಿತೆ ಎಂಬುದು ಅಭಿಮಾನಕ್ಕೆ ಕೋಡು ಮೂಡುವ ಸಂಗತಿಯಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮನನ್ನು ನಿಂಗನಗೌಡ, ವೆಂಕನಗೌಡ ಮತ್ತು ಮಲ್ಲಪ್ಪ ದೇಸಾಯಿ ಅವರ ಕುತಂತ್ರಕ್ಕೆ ಬಲಿಯಾಗಿ ಬೈಲಹೊಂಗಲ್ ಜೈಲಿನಲ್ಲಿ ಬಂದಿಯಾದಳು. ಹೀಗೆ ಸ್ವತಂತ್ರದ ಹೋರಾಟದ ಹೊಳಪಿಗೆ ಮಸಕು ತುಂಬಿತೆಂಬುದು ಈ ನೆಲದ ಶೋಕಗೀತೆಯಾಗಿದೆ. ಬೆಳಗಾವಿಯ ಮಹಾನ್ ಸ್ವತಂತ್ರ ಹೋರಾಟಗಾರರು ಮತ್ತು ನಾಯಕರು ನೀಡಿದ ಕೊಡುಗೆ ತ್ಯಾಗಗಳ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳಬೇಕಿದೆ. ಇಲ್ಲದಿದ್ದರೆ ನಾವು ಸ್ವತಂತ್ರವನ್ನು ಅರಿತುಕೊಳ್ಳುವ ಮತ್ತು ಗೌರವಿಸುವುದನ್ನು ನಿಲ್ಲಿಸುವ ದಿನ ಬಹಳಷ್ಟು ದೂರವಿಲ್ಲ. ಆದ್ದರಿಂದ ಸ್ವತಂತ್ರ ಹೋರಾಟಗಾರರು ಅವರ ಬೆಂಬಲಕ್ಕೆ ನಿಂತವರ ತ್ಯಾಗಗಳನ್ನು ಸ್ಮರಿಸಲು ಸಿದ್ಧರಾಗೋಣ. ನಮ್ಮ ಗತಕಾಲದ ಪರಂಪರೆಯನ್ನು ಇಂದಿಗೆ ಮಾತ್ರವಲ್ಲ, ಮುಂದಿನ ಹಲವು ವರ್ಷಗಳವರೆಗೆ ಹಂಚಿಕೊಳ್ಳಲು ಕೈ ಜೋಡಿಸೋಣ. ಕಾಲ ಕತ್ತಲೆಯಲ್ಲಿ ಸೂಡು ತೋರಿಸಿ ಹೊಗೆ ಹಾಕಿ ಜೇನು ತೆಗೆಯಲು ಬಂದ ಬಿಳಿದೊರೆಗಳ ಮುಖಕ್ಕೆ ಕೊಂಡಿ ಊರಿ ಆಹುತಿಯಾದ ಹೆಜ್ಜೇನು ಬೆಳವಡಿ ಮಲ್ಲಮ್ಮ. ಇವರಿಗೆ ನನ್ನ ಭಾಷಣವನ್ನು ಅರ್ಪಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು. ಈಗ ನುಡಿ ಕನ್ನಡ ಸಂಕೇತ 5008.
ಅದಲ್ಲ, ನೆಕ್ಸ್ಟ್ ಏನ್ ಬೇರೆ ಗಿಡಲ್ಲ.
ನನ್ನ ಸಂಕೇತ ಸಂಖ್ಯೆ ನುಡಿ 5008. ನನ್ನ ಭಾಷಣದ ವಿಷಯ ಕರ್ನಾಟಕ ಏಕೀಕರಣದ ಇತಿಹಾಸ.
ಎಲ್ಲರೂ ಎಲ್ಲರೂ
ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದ ಕವಿ ಶ್ರೀ ವಿಜಯನ ಬರೆದ ಕವಿರಾಜ ಮಾರ್ಗ ಕೃತಿಯಲ್ಲಿ ಕಾವೇರಿಯಿಂದ ಗೋದಾವರಿವರೆಗೆ ಕನ್ನಡ ನಾಡು ಹಬ್ಬಿತು.
ನಾವು ಅನ್ಕೊಂಡಂಗ ಆಗಲಿಲ್ಲ ನೋಡ್ರಿ ಅಂತ. ಆಗಲಿಲ್ಲ. ಅವ್ರು ನಾವು ಮನೆ ಕುಂತ ಎಕ್ಸ್ಪ್ಲೇನ್ ಮಾಡಿದಾಗ ಅನ್ಕೊಳಕತ್ತಿದ್ರು ಹಂಗ. ಪ್ರೋಗ್ರಾಮ್.
1799ರ ಅವಧಿಯಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅವತ್ತಿನ ಅರಸನಾದ ಟಿಪ್ಪುವನ್ನು ಹತ್ಯೆ ಮಾಡಲಾಯಿತು.
ನಾವು ಅರ್ಧ ಅರ್ಧ ಬಿಟ್ಟು ಬಂದೀವಿ ನಾವು.
ಮೈಸೂರು ರಾಜ್ಯವನ್ನು ಒಡೆದು ನಾಲ್ಕು ಭಾಗ ಮಾಡಿದ್ದರು. ಅವುಗಳೆಂದರೆ ಮರಾಠರು, ಹೈದರಾಬಾದಿನ ನಿಜಾಮರು, ಬ್ರಿಟಿಷರ ಮದ್ರಾಸ್ ಪ್ರಾಂತ್ಯ, ಮೈಸೂರಿನ ಒಡೆಯರು.
1956ಕ್ಕಿಂತ ಮೊದಲು ಕನ್ನಡ ನಾಡು 20 ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಇದನ್ನು ಒಂದುಗೂಡಿಸಲು ಮಾಡಿದ ಹೋರಾಟವೇ ಕರ್ನಾಟಕ ಏಕೀಕರಣ ಚಳವಳಿ. ಮೈಸೂರು ಸಂಸ್ಥಾನ, ಮುಂಬೈ ಪ್ರಾಂತ್ಯ, ಹೈದರಾಬಾದ್, ಸಾಂಗ್ಲಿ, ಮಿರಜ್, ಕುರಂದವಾಡ, ಸವನೂರು ಮುಂತಾದ 20 ಪ್ರಾಂತ್ಯಗಳಲ್ಲಿ ಕನ್ನಡ ನಾಡು ಹರಿದು ಹಂಚಿ ಹೋಗಿತ್ತು. ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಹೋರಾಡಿದ ಮಹನೀಯರಲ್ಲಿ ಮೊದಲಿಗೆ ನೆನಪಿಗೆ ಬರುವ ವ್ಯಕ್ತಿ ಎಂದರೆ ಆಲೂರು ವೆಂಕಟರಾಯರವರು. ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ, ಇತಿಹಾಸಕಾರ, ಬರಹಗಾರ ಮತ್ತು ಪತ್ರಕರ್ತ ಆಲೂರು ವೆಂಕಟರಾಯರವರು ಕರ್ನಾಟಕ ಏಕೀಕರಣ ಚಳುವಳಿಯ ಮುಂಚೂಣಿ ಮುಂದಾಳು. ಇವರು ಕನ್ನಡಿಗರನ್ನು ಒಂದುಗೂಡಿಸುವ ಸಲುವಾಗಿಯೇ ಜಯ ಕರ್ನಾಟಕ ಎಂಬ ಪತ್ರಿಕೆಯನ್ನು ಹೊರತಂದರು. ಇದಕ್ಕಾಗಿ ಇವರನ್ನು ಕರ್ನಾಟಕ ಏಕೀಕರಣ ಶಿಲ್ಪಿ ಹಾಗೂ ಕರ್ನಾಟಕದ ಕುಲಪುರೋಹಿತ ಎಂದು ಕರೆಯುತ್ತಿದ್ದರು. ಕರ್ನಾಟಕ ಏಕೀಕರಣಕ್ಕೆ ಪ್ರೇರೇಪಿಸಿ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರಲ್ಲಿ ಅಖಂಡತ್ವದ ಬೀಜ ಮಂತ್ರದಿಂದ ಕರ್ನಾಟಕ ಏಕೀಕರಣ ಮಾಡಿದ ಕನ್ನಡದ ಕಟ್ಟಾಳು ಆಲೂರು ವೆಂಕಟರಾಯರಿಗೆ ನಮೋ ನಮಃ. ಕರ್ನಾಟಕ ಗತವೈಭವ, ಕರ್ನಾಟಕದ ವೀರರತ್ನಗಳು, ಗೀತಾ ಸಂದೇಶ ಈ ಕೃತಿಗಳು ಕರ್ನಾಟಕ ಏಕೀಕರಣಕ್ಕೆ ಮೀಸಲಾದ ಪತ್ರಿಕೆಗಳಾಗಿದ್ದವು. ಅಂದು ಮಂಗಳೂರು ಸಮಾಚಾರ ಪತ್ರಿಕೆಯು ಇಂದು ಕರ್ನಾಟಕ ಸಮಾಚಾರ ಎಂಬ ಹೆಸರಿನಿಂದ ಮುನ್ನಡೆಯುತ್ತಿದೆ. ಇವು ನಿರಂತರವಾಗಿ ಏಕೀಕರಣ ಚಳವಳಿಗೆ ಸ್ಫೂರ್ತಿಯ ಶಿಲೆಯಾದವು. ಡೆಪ್ಯೂಟಿ ಚನ್ನಬಸಪ್ಪನವರು ಬಾಂಬೆ ಪ್ರಾಂತ್ಯದಲ್ಲಿ ಶಿಕ್ಷಣಾಧಿಕಾರಿಯಾಗಿ ನೇಮಕವಾಗಿದ್ದರು. ಇವರು ನಾರ್ಮನ್ ಶಿಕ್ಷಕರ ತರಬೇತಿ ಶಾಲೆಗಳನ್ನು ಆರಂಭಿಸಿದರು. 632 ಕನ್ನಡ ಶಾಲೆಗಳನ್ನು ಆರಂಭಿಸಿದರು. ಮೊಟ್ಟ ಮೊದಲ ಕರ್ನಾಟಕ ಏಕೀಕರಣದ ಕಲ್ಪನೆ ಕೊಟ್ಟ ಕರ್ನಾಟಕದ ಕಲ್ಪವೃಕ್ಷ ಡೆಪ್ಯೂಟಿ ಚನ್ನಬಸಪ್ಪನವರು. ಗದಗ ಜಿಲ್ಲೆಯಲ್ಲಿ ಜನಿಸಿದ ಅಂದಾಯಪ್ಪ ದೊಡ್ಡಮೇಟಿಯವರು ಕರ್ನಾಟಕ ಏಕೀಕರಣಕ್ಕಾಗಿ ಬಾಂಬೆ ಸಭೆಯಲ್ಲಿ ಕನ್ನಡದಲ್ಲಿ ಮಾತನಾಡಿದ ಮೊದಲನೇ ವ್ಯಕ್ತಿ ಎನಿಸಿದ್ದಾರೆ. ಇವರು ಏಕೀಕರಣಕ್ಕಾಗಿ ವಾಸ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲ ತ್ಯಾಗಯೋಗಿ ಎನಿಸಿದ್ದಾರೆ. ಗುದ್ಲೆಪ್ಪ ಹಳ್ಳಿಕೇರಿಯವರು ಕರ್ನಾಟಕ ಏಕೀಕರಣದ ಸಲುವಾಗಿ ಹೋರಾಟಕ್ಕಾಗಿ ಇವರನ್ನು ಕರ್ನಾಟಕದ ಭೀಷ್ಮ ಹಾಗೂ ಕರ್ನಾಟಕ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಕರ್ನಾಟಕ ಏಕೀಕರಣಕ್ಕೆ ಕೊಡುಗೆ ಕೊಟ್ಟ ಸಂಘ ಸಂಸ್ಥೆಗಳೆಂದರೆ Basel Mission Dharwad, Wesleyan Mission Mysuru. ಇವುಗಳಲ್ಲಿ ಕನ್ನಡ ಶಾಲೆಗಳನ್ನು ಹುಟ್ಟುಹಾಕಿ ಕರ್ನಾಟಕ ಏಕೀಕರಣದ ಮರುಹುಟ್ಟಿಗೆ ಕಾರಣವಾಗಿವೆ. ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದ ಸಂಘ ಸಂಸ್ಥೆಗಳೆಂದರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು. ಇದರ ಧ್ಯೇಯವಾಕ್ಯ ಮನುಷ್ಯ ಜಾತಿ ತಾನೊಂದೇ ಬಲಂ. ಈ ಮಾತನ್ನು ಕನ್ನಡದ ಆದಿಕವಿ ಪಂಪರವರು ಹೇಳಿದ್ದಾರೆ. ಸೆಂಟ್ರಲ್ ಕಾಲೇಜ್ ಕರ್ನಾಟಕ ಸಂಘ ಬೆಂಗಳೂರು, ಕರ್ನಾಟಕ ಕಲಾ ಮಹಾವಿದ್ಯಾಲಯ ಧಾರವಾಡ, ಕರ್ನಾಟಕ ಏಕೀಕರಣ ಸಭಾ ಇವು ಕರ್ನಾಟಕ ಏಕೀಕರಣ ಚಳವಳಿಯ ಜೀವನಾಡಿಗಳಾಗಿದ್ದವು. 1924ರಂದು ಬೆಳಗಾವಿಯಲ್ಲಿ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಏಕೀಕರಣದ ರೂಪುರೇಷೆ ನೀಲನಕ್ಷೆ ನಿರ್ಮಾಣವಾಯಿತು. ಕರ್ನಾಟಕದ ಪ್ರಥಮ ರಾಜಕೀಯ ಸಮ್ಮೇಳನ ಧಾರವಾಡದಲ್ಲಿ ಮಾಧವರಾಯರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇದರ ನಿರ್ಣಯಗಳೆಂದರೆ ರಾಷ್ಟ್ರಕ್ಕಾಗಿ ಹೋರಾಟ ಮಾಡುವುದು ಮತ್ತು ಕರ್ನಾಟಕ ಏಕೀಕರಣ ನಡೆಸುವುದು. 1924ರಂದು ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಕುಯಿಲು ನಾರಾಯಣರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಹಾಡಿದರು. ಗಾಂಧೀಜಿಯವರು ಏಕೀಕರಣದ ಪರವಾಗಿ ಮಾತನಾಡಿದರು. 1928ರಂದು ನೆಹರೂರವರು ಏಕೀಕರಣದ ಪರವಾಗಿ ಒಲವನ್ನು ಸೂಚಿಸಿದ ಐತಿಹಾಸಿಕ ಮೈಲುಗಲ್ಲಾಗಿವೆ ಎಂದು ಹೇಳುತ್ತಾ, ಇಷ್ಟು ಹೊತ್ತು ನನಗೆ ಭಾಷಣ ಮಾಡಲು ಅವಕಾಶ ಕೊಟ್ಟಿರುವಂತ ತಮ್ಮೆಲ್ಲರಿಗೂ ಕರವ ಮುಗಿದು ಶಿರೋವಾಗಿ ನಮಸ್ಕರಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ.
ಧನ್ಯವಾದಗಳು. ನಡೆ ಕನ್ನಡ, ನುಡಿ ಕನ್ನಡ, ತನು ಕನ್ನಡ, ಮನ ಕನ್ನಡ, ಮನ ಕನ್ನಡ, ನಡೆ ಕನ್ನಡ, ಉಸಿರಿನ ಕೊನೆವರೆಗೂ ಇರಲಿ ಎನ್ನ ನಾಡೊಳು ಕನ್ನಡ. ಕನ್ನಡವೇ ಉಸಿರು, ಕನ್ನಡವೇ ನನ್ನ ಜೀವವೆಂದು.